ಕರ್ತನಾದ ಯೇಸು ಕ್ರಿಸ್ತನ ದಿವ್ಯನಾಮದಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್. ಈ ದಿನ ನಾವು ಕೇಳಲಿಕ್ಕಿರುವಂತಹ ಸಂದೇಶ, ದೇವರು ನಮ್ಮ ಜೀವಿತದಲ್ಲಿ ಆಶೀರ್ವಾದವನ್ನು, ಆಶ್ಚರ್ಯ ಕಾರ್ಯವನ್ನು, ಅದ್ಭುತವನ್ನು ಉಂಟು ಮಾಡಬೇಕಾದರೆ ದೇವರು ನಮ್ಮಿಂದ ಆಶಿಸುವಂಥದ್ದೇನಾಗಿದೆ ಎಂಬ ಪ್ರಾಮುಖ್ಯವಾದ ಒಂದು ಅಂಶವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಆದಿಕಾಂಡ 11ನೇ ಅಧ್ಯಾಯ ವಚನ 1 ಓದುತ್ತೇನೆ, ಕೇಳಿ. ಭೂಲೋಕದವರೆಲ್ಲರಿಗೂ ಒಂದೇ ಭಾಷೆ ಇತ್ತು, ಭಾಷೆ ಭೇದವೇನೂ ಇರಲಿಲ್ಲ. 4ನೇ ವಚನ. ಇದಲ್ಲದೆ ಅವರು, ನಾವು ಒಂದು ಪಟ್ಟಣವನ್ನೂ ಆಕಾಶವನ್ನು ಮುಟ್ಟುವ ಗೋಪುರವನ್ನೂ ಕಟ್ಟಿ ದೊಡ್ಡ ಹೆಸರನ್ನು ಪಡೆಯೋಣ. ಹೀಗೆ ಮಾಡಿದರೆ ಭೂಮಿಯ ಮೇಲೆಲ್ಲವನ್ನು ಉಪಯೋಗಿಸಿದರು. ನರಪುತ್ರರು ಕಟ್ಟುತ್ತಿದ್ದ ಆ ಪಟ್ಟಣವನ್ನು ಗೋಪುರವನ್ನು ನೋಡುವುದಕ್ಕೆ ಯೆಹೋವನು ಇಳಿದು ಬಂದನು. ನೋಡಿದ ಮೇಲೆ ಆತನು, ಇವರು ಒಂದೇ ಜನಾಂಗ, ಇವರೆಲ್ಲರಿಗೂ ಒಂದೇ ಭಾಷೆ, ಪ್ರಾರಂಭದಲ್ಲೇ ಇಷ್ಟು ದೊಡ್ಡ ಕೆಲಸ ಮಾಡುವವರಾಗಿರಲು ಮುಂದೆ ಏನು ಆಲೋಚಿಸಿದರೂ ಇವರಿಗೆ ಅಸಾಧ್ಯವಲ್ಲ. ನಾವು ಇಳಿದು ಇವರಲ್ಲಿ ಒಬ್ಬರ ಮಾತೊಬ್ಬರಿಗೆ ತಿಳಿಯದಂತೆ ಇವರ ಭಾಷೆಯನ್ನು ತಾರುಮಾರು ಮಾಡೋಣ ಬನ್ನಿ ಅಂದನು. ಹಾಗೆಯೇ ಮಾಡಿ ಯೆಹೋವನು ಅವರನ್ನು ಅಲ್ಲಿಂದ ಭೂಲೋಕದಲ್ಲೆಲ್ಲ ಚದರಿಸಿದನು. ಅವರು ಆ ಪಟ್ಟಣ ಕಟ್ಟುವುದನ್ನು ನಿಲ್ಲಿಸಿಬಿಟ್ಟರು. ಸಮಸ್ತ ಲೋಕದ ಭಾಷೆಯನ್ನು ಯೆಹೋವನು ಅಲ್ಲಿ ತಾರುಮಾರು ಮಾಡಿ ಅವರನ್ನು ಅಲ್ಲಿಂದ ಭೂಲೋಕದಲ್ಲೆಲ್ಲ ಚದುರಿಸಿದ್ದರಿಂದ ಆ ಪಟ್ಟಣಕ್ಕೆ ಬಾಬೇಲ್ ಎಂಬ ಹೆಸರಾಯಿತು. ದೇವರು ಭೂಲೋಕದವರನ್ನೆಲ್ಲ ಚದುರಿಸಿದರು. ಒಂದಾನೊಂದು ಸಮಯದಲ್ಲಿ ಮನುಷ್ಯರೆಲ್ಲರೂ ಸೇರಿ ಒಂದು ಮಹಾಗೋಪುರವನ್ನು ಕಟ್ಟಬೇಕು, ಹೀಗೆ ಮಾಡಿ ದೊಡ್ಡ ಹೆಸರು ಸಂಪಾದಿಸಬೇಕೆಂದು ಒಂದು ಕೆಲಸವನ್ನು, ಒಂದು ನಿರ್ಮಾಣವನ್ನು ಪ್ರಾರಂಭಿಸುತ್ತಾರೆ. ಸಹೋದರ ಸಹೋದರಿಯರೇ ಕೇಳಿ, ನಮ್ಮ ದಿನವು ಪ್ರತಿಯೊಂದು ದಿನ ಹೊಸ ದಿನದೊಂದಿಗೆ ಪ್ರಾರಂಭವಾಗುತ್ತೆ. ಆ ದಿನದಲ್ಲಿ ನಾವು ಬಹಳಷ್ಟು ಕೆಲಸಗಳನ್ನು ಪ್ರಾರಂಭಿಸ್ತೇವೆ. ನಾವು ಪಡುವ ಪ್ರತಿ ಪ್ರಯಾಸ, ನಾವು ಮಾಡುವ ಪ್ರತಿ ಪ್ರಯಾಣ, ನಾವು ಮಾಡುವ ಪ್ರತಿ ಪ್ರಯತ್ನ, ನಾವು ಮಾಡುವ ಪ್ರತಿ ಪರಿಚರ್ಯ ದೇವರೊಂದಿಗೆ ಪ್ರಾರಂಭವಾಗುವುದಾದ್ರೆ ಆಶೀರ್ವಾದವಾಗಿರುತ್ತೆ. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ, ಆದಿಕಾಂಡ 1ನೇ ಅಧ್ಯಾಯ 1ನೇ ವಚನದಲ್ಲಿ ವಾಕ್ಯ ಹೀಗೆ ಹೇಳುತ್ತೆ, ಆದಿಯಲ್ಲಿ ದೇವರು ಅಂತ ಇದೆ. ಏನಂತಿದೆ? ಆದಿಯಲ್ಲಿ ದೇವರು ಅಂತ ಇದೆ. ಅಂದರೆ ಪ್ರಾರಂಭದಲ್ಲಿಯೇ ದೇವರು ಅಂತ ಇದೆ. ಇಂಗ್ಲಿಷ್ನಲ್ಲಿ ಏನಿದೆ ಗೊತ್ತಾ? In the beginning God, in the beginning God, ಪ್ರಾರಂಭದಲ್ಲಿ ದೇವರು. ಅಂದರೆ ದೇವರೊಂದಿಗೆಯೇ ಸಮಸ್ತವು ಪ್ರಾರಂಭವಾಯಿತು. ಹಾಗೆಯೇ ನಿಮ್ಮ ದಿನವೂ ಕೂಡ ದೇವರೊಂದಿಗೆ ಪ್ರಾರಂಭವಾಗುವುದಾದರೆ, ನಿಮ್ಮ ಪ್ರತಿ ಕೆಲಸ ದೇವರೊಂದಿಗೆ ಪ್ರಾರಂಭವಾಗುವುದಾದರೆ, ಈ ಮಾತುಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿರಿ. ಯಾಕೆಂದರೆ ಸಾಧಾರಣವಾಗಿ ನಮ್ಮ ದಿನವು ದೇವರೊಂದಿಗೆ, ಪ್ರತಿ ದಿನವೂ ದೇವ. 11ನೇ ಅಧ್ಯಾಯದಲ್ಲಿ ನೀವು ಜಾಗ್ರತೆಯಿಂದ ನೋಡುವುದಾದರೆ, ಮನುಷ್ಯರೆಲ್ಲರೂ ಮಾಡುವ ಕೆಲಸದಲ್ಲಿ, ಅವರ ಪ್ರಯತ್ನದಲ್ಲಿ ದೇವರಿಗೆ ಅವರು ಸ್ವಲ್ಪವೂ ಅವಕಾಶ ಕೊಡಲಿಲ್ಲ. ಅವರು ಅಂದುಕೊಳ್ಳುತ್ತಾರೆ, ನಾವು ನಿರ್ಮಿಸುವಂತಹ ಈ ನಿರ್ಮಾಣದಲ್ಲಿ ನಮಗೆ ದೇವರು ಯಾಕೆ ಬೇಕು?
ದೇವರ ಸಹಾಯ ಯಾಕೆ ಬೇಕು? ನಮಗೆ ತಿಳುವಳಿಕೆ ಇಲ್ಲವೋ? ನಮಗೆ ಬುದ್ಧಿ ಇಲ್ಲವೋ? ನಮಗೆ ಶಕ್ತಿ ಇಲ್ಲವೋ? ಇಷ್ಟೊಂದು ನಿರ್ಮಾಣ ನಾವು ಮಾಡ್ಲಿಕ್ಕೆ ಆಗೋದಿಲ್ಲವೋ ಎನ್ನುವಂತಹ ಕೆಲಸಕ್ಕೆ ಬಾರದ ಆಲೋಚನೆ ಅವರನ್ನು ದೇವರು ಇರಲಾರದೆಯೇ, ದೇವರ ಸಹಾಯವಿರಲಾರದೆಯೇ, ದೇವರ ಸಹಕಾರವಿಲ್ಲದೆಯೇ, ದೇವರ ಸನ್ನಿಧಿ ಇಲ್ಲದೆಯೇ ಅವರ ಕೆಲಸ ಪ್ರಾರಂಭಿಸುವಂತೆ ಮಾಡಿತು. ಕೆಲವೊಂದು ತುಂಬಿಕೊಂಡಿತು, ಎಲ್ಲವೂ ತಲೆ ಕೆಳಗಾಯಿತು, ಎಲ್ಲವೂ ತಾರುಮಾರಾಯಿತು. ಕಾರಣವೇನೆಂದರೆ ದೇವರು ಇರಲಾರದೆ ನಾವು ಪ್ರಾರಂಭಿಸುವುದೆಲ್ಲ ತಲೆ ಕೆಳಗಾಗುತ್ತೆ, ತಾರುಮಾರಾಗುತ್ತದೆ. ಹಾಗೆ ಆಗಲಾರದೆ ಇರಬೇಕಾದರೆ ನಿಮ್ಮ ಜೀವಿತವು ದೇವರೊಂದಿಗೆ ಪ್ರಾರಂಭವಾಗಬೇಕು. ಎಷ್ಟು ಜನ ಈ ಪಾಯಿಂಟ್ ಒಪ್ಪಿಕೊಳ್ತೀರಿ? ಒಪ್ಪಿಕೊಳ್ಳುವಂತವರು ಒಮ್ಮೆ ಕೈ ತೋರಿಸುವೀರಾ? ಹಾಗಾದರೆ ನಾವು ಒಪ್ಪಿಕೊಳ್ಳಬೇಕಾದದ್ದೇನೆಂದರೆ ನಾವು ಮಾಡುವಂತಹ ಕೆಲಸ ಆಗಿರಬಹುದು, ನಮ್ಮ ಪ್ರಯಾಣ ಆಗಿರಬಹುದು, ನಮ್ಮ ಪ್ರಯತ್ನಗಳಾಗಿರಬಹುದು, ನಾವು ಮಾಡುವ ಪರಿಚರ್ಯ ಆಗಿರಬಹುದು. ಯಾವ ರೀತಿ ಸ್ಟಾರ್ಟ್ ಆಗಬೇಕು? ಪ್ರಾರ್ಥನೆಯೊಂದಿಗೆ ಸ್ಟಾರ್ಟ್ ಆಗಬೇಕು, ಕರ್ತನೊಂದಿಗೆ ಸ್ಟಾರ್ಟ್ ಆಗಬೇಕು. ಯಾಕೆಂದರೆ ಕಾರ್ಯವನ್ನು ಆರಂಭಿಸುವಾತನು ಆತನೇ, ಆ ಕಾರ್ಯವನ್ನು ಮುಗಿಸುವಾತನು ಕೂಡ ಆತನೇ. ಹಾಗಾಗಿ ಆತನ ಸಹಾಯ, ಅಂದರೆ ದೇವರ ಸಹಾಯ ನಾವು ತೆಗೆದುಕೊಳ್ಳಲಾರದೆ ಏನೇ ಸಾಧಿಸಬೇಕು ಎಂದು ನಾವು ಪ್ರಯತ್ನಿಸುವುದಾದರೆ ಅದು ಗರ್ವಕ್ಕೆ ಸೂಚನೆಯಾಗಿರುತ್ತೆ, ಅಹಂಭಾವಕ್ಕೆ ಸೂಚನೆಯಾಗಿರುತ್ತೆ, ಸೈತಾನನ ಪ್ರೇರಣೆಗೆ ಸೂಚನೆಯಾಗಿರುತ್ತೆ ಎಂಬ ಈ ವಿಷಯವನ್ನು ಮರೆಯಬೇಡಿ. ಭೂಮಿಯ ಮೇಲಿರುವಂತಹ ಪ್ರಜೆಗಳೆಲ್ಲರೂ ಕೂಡ ಚದುರಿಸಲ್ಪಡುತ್ತಾರೆ. ಹಾಗೆ ಚದುರಿಸಲ್ಪಟ್ಟಂತಹ ಆ ಪ್ರಜೆಗಳ ಜೀವಿತದಲ್ಲಿ ಅವರು ಒಂದು ಕಡೆ ದೇವರಿಂದ ದೂರವಾಗ್ತಾರೆ, ದೇವರ ಸನ್ನಿಧಿಯಿಂದ ದೂರವಾಗುತ್ತಾರೆ, ದೇವರ ಆಶೀರ್ವಾದದಿಂದ ದೂರವಾಗುತ್ತಾರೆ. ದೇವರಲ್ಲಿ ಭಯ ಭಕ್ತಿ ಇಲ್ಲದೆ ಪ್ರಜೆಗಳು ಜೀವಿಸುತ್ತಾ ಇದ್ದಾರೆ. ಅಂತಹ ಸಮಯದಲ್ಲಿ ಅಲ್ಲ ಕಲ್ಲೋಲವಾಗಿ ಚದರಿ ಹೋಗಿರುವಂತಹ ಮಾನವ ಜಾತಿಯನ್ನು ರಕ್ಷಿಸಬೇಕು ಎಂದು ದೇವರು ಉದ್ದೇಶಿಸಿ ಈ ಲೋಕಕ್ಕೆ ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ಕಳುಹಿಸಿಕೊಡುವುದಕ್ಕಾಗಿ ಒಂದು ಕುಟುಂಬ ದೇವರಿಗೆ ಬೇಕಾಗಿತ್ತು. ಒಂದು ಕುಟುಂಬವು ಬೇಕಾಗಿರುವಾಗ, ದೇವರ ಪ್ರಣಾಳಿಕೆ ನೆರವೇರಿಸಬೇಕಾದಾಗ, ದೇವರ ಉದ್ದೇಶ ನೆರವೇರಿಸುವುದಕ್ಕಾಗಿ ದೇವರಿಗೆ ಒಂದು ಕುಟುಂಬ ಬೇಕಾಗಿತ್ತು. ಪ್ರಿಯ ಸಹೋದರ ಸಹೋದರಿಯರೇ, ಕೇಳ್ತಾ ಇದ್ದೀರಾ? ದೇವರು ತನ್ನ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ದೇವರು ಎಷ್ಟು ಮಹತ್ಕಾರ್ಯವುಳ್ಳ ದೇವರೆಂದು, ಎಷ್ಟು ಅದ್ಭುತಗಳನ್ನು, ಅದ್ಭುತ ಕಾರ್ಯಗಳನ್ನು ಮಾಡಬಲ್ಲರೆಂದು, ಎಂಥ ದೊಡ್ಡ ಆಲೋಚನೆಯ ಕರ್ತನೆಂದು ಈ ಲೋಕಕ್ಕೆ ನಿರೂಪಿಸುವುದಕ್ಕಾಗಿ ಆತನಿಗೆ ಒಂದು ಕುಟುಂಬ ಬೇಕಾಗಿತ್ತು. ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸುವುದಕ್ಕಾಗಿ ಪರಿಶುದ್ಧಳಾಗಿರುವಂತಹ ಒಬ್ಬ ಕನ್ಯೆಯಾಗಿರುವ ಹುಡುಗಿ ಬೇಕಾಗಿದ್ದಳು. ಕನ್ಯೆಯು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹಡಿಯುವಾಗ ಅದನ್ನು ಅರ್ಥ ಮಾಡಿಕೊಳ್ಳುವಂತಹ ಒಬ್ಬ ಹುಡುಗನು ಬೇಕಾಗಿತ್ತು.
ಸೊ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜನಿಸಬೇಕಾದರೆ ಪುರುಷನನ್ನು ಅರಿಯದೇ ಇರುವಂತಹ ಕನ್ಯೆಯಾಗಿರುವ ಒಬ್ಬ ಪರಿಶುದ್ಧಳು ದೇವರಿಗೆ ಬೇಕಾಗಿತ್ತು. ಆ ದಿನ ಮರಿಯಳು ಕನ್ಯೆಯಾಗಿದ್ದಳು, ಪರಿಶುದ್ಧಳಾಗಿದ್ದಳು, ದೇವರ ದಯೆ ಹೊಂದಿದಳು. ಅಂತಹ ಕನ್ಯೆಯೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡಿರುವ ಯೋಸೇಫನು ಆತನ ಪ್ರಮೇಯವಿಲ್ಲದೆ ನಿಶ್ಚಿತಾರ್ಥ ಮಾಡಿಕೊಂಡಿರುವ ಆ ಹುಡುಗಿ ಗರ್ಭಿಣಿಯಾದಾಗ ಆಕೆಯನ್ನು ಅವಮಾನಗೊಳಿಸದೆ, ನಿಂದೆಗೊಳಿಸದೆ, ಆಕೆಯನ್ನು ಬೈದಾಡಿಕೊಳ್ಳದೆ, ಆಕೆಯನ್ನು ಅರ್ಥ ಮಾಡಿಕೊಳ್ಳಬೇಕಾದಂತಹ ಒಬ್ಬ ಆತ್ಮೀಕನು ಬೇಕಾಗಿದ್ದನು. ಆಗ ದೇವರಿಗೆ ಯೋಸೇಫನು ದೊರಕುತ್ತಾನೆ. ಅಂದರೆ ದೇವರು ತನ್ನ ಪ್ರಣಾಳಿಕೆಯನ್ನು, ತನ್ನ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ದೇವರ ಚಿತ್ತಾನುಸಾರವಾಗಿ ಜೀವಿಸುವಂಥವರು ಈ ಭೂಮಿಯ ಮೇಲೆ ಬೇಕು. ಯೇಸು ಕ್ರಿಸ್ತನಿಗೆ ಮುಂಚಿತವಾಗಿ ಮಾರ್ಗ ಸರಾಗ ಮಾಡುವುದಕ್ಕಾಗಿ ಒಬ್ಬ ಅದ್ಭುತನಾದ ದೂತನು ಬೇಕಾಗಿದ್ದನು. ಯೇಸುವನ್ನು ಈ ಲೋಕಕ್ಕೆ ಪರಿಚಯಿಸುವುದಕ್ಕಾಗಿ ಒಬ್ಬ ಸೇವಕನು ಬೇಕಾಗಿದ್ದನು. ಹಾಗೆ ಒಬ್ಬ ಸೇವಕನು ಬೇಕಾಗಿರುವಾಗ ದೇವರಿಗೆ ಲಭ್ಯವಾಗಿರುವ ಒಂದು ಕುಟುಂಬ ಕಾಣಿಸಿಕೊಂಡಿತು. ಯಾವುದು ಆ ಕುಟುಂಬ? ಜಕರಿಯಾ, ಎಲಿಜಬೆತ್. ಈ ಜಕರಿಯ, ಎಲಿಜಬೆತ್ ಯಾರು ಅಂದರೆ ದೇವರ ಸಕಲ ಆಜ್ಞೆಗಳ ಮೇರೆಗೆ ನಿರಪರಾಧಿಗಳಾಗಿಯೂ ನೀತಿವಂತರಾಗಿಯೂ ಜೀವಿಸುತ್ತಾ ಬಂದಿದ್ರು. ಜಕರಿಯ ಒಬ್ಬ ಯಾಜಕನಾಗಿದ್ದನು, ದೇವರ ಸೇವಕನಾಗಿದ್ದನು. ದೇವರ ಸೇವಕನೆಂದು ಕರೆಯಲ್ಪಟ್ಟ ಜಕರಿಯ ಎಷ್ಟು ನೀತಿವಂತನಾಗಿ ಜೀವಿಸಿದನೆಂದು ಜಕರಿಯನ ಹೆಂಡತಿ ಎಂದು ಕರೆಯಲ್ಪಟ್ಟಿರುವ ಎಲಿಜಬೆತ್ತಳು ಕೂಡ ಅಷ್ಟೇ ನೀತಿವಂತಳಾಗಿ ಜೀವಿಸಿದಳು. ಇವರಿಬ್ಬರು ಸೇರಿ ನೀತಿಯಿಂದ ಯಥಾರ್ಥರಾಗಿ ಜೀವಿಸಿದ ಪುಣ್ಯಕ್ಕಾಗಿ ಆ ಕುಟುಂಬವನ್ನು ದೇವರು ಆರಿಸಿಕೊಂಡ್ರು. ಎದಕ್ಕಾಗಿ? ತನ್ನ ಪ್ರಣಾಳಿಕೆಯನ್ನು ನೆರವೇರಿಸುವುದಕ್ಕಾಗಿ. ಯಾವುದು ಆ ಪ್ರಣಾಳಿಕೆ? ಯೇಸು ಕ್ರಿಸ್ತನು ಎಂಬ ಲೋಕ ರಕ್ಷಕನನ್ನು ಲೋಕಕ್ಕೆ ಪರಿಚಯಿಸುವುದಕ್ಕಾಗಿ ಒಬ್ಬ ದೂತ, ಒಬ್ಬ ವ್ಯಕ್ತಿ ಬೇಕಾಗಿದ್ದನು. ಯೇಸು ಬರುವುದಕ್ಕಿಂತ ಮುಂಚೆ ಮಾರ್ಗ ಸರಾಗ ಮಾಡಿ ಲೋಕದ ಪಾಪವನ್ನು ಹೊತ್ತುಕೊಂಡು ಹೋಗುವ ದೇವರ ಯಜ್ಞದ ಕುರಿಮರಿ ಈತನೇ ದೇವಕುಮಾರನು ಎಂದು ಲೋಕಕ್ಕೆ ಪರಿಚಯಿಸುವುದಕ್ಕಾಗಿ ಒಬ್ಬ ಅದ್ಭುತನಾದ ಸೇವಕನು ಬೇಕಾಗಿದ್ದನು. ಆಗ ದೇವರು ಯಾರನ್ನು ಆರಿಸಿಕೊಂಡ್ರು ಗೊತ್ತಾ? ಜಕರಿಯಾ, ಎಲಿಜಬೆತ್ ಎನ್ನುವಂತಹ ಈ ದಂಪತಿಗಳನ್ನು ದೇವರು ಆರಿಸಿಕೊಂಡು ಅವರ ವೃದ್ಧಾಪ್ಯದಲ್ಲಿ ಅವರಿಗೆ ಅಸಾಧ್ಯವಾಗಿ ಕಾಣಿಸಿಕೊಂಡ್ರು ಕೂಡ ಅವರ ವೃದ್ಧಾಪ್ಯದಲ್ಲಿ ಜಕರಿಯಾ, ಎಲಿಜಬೆತ್ ಅವರಿಬ್ಬರನ್ನು ದೇವರು ಆಶೀರ್ವದಿಸಿ ಗರ್ಭಫಲ ಕೊಡ್ತಾರೆ. ಆ ಫಲವೇ ಸ್ನಾನಿಕನಾದಂತಹ ಯೋಹಾನನು. ಈ ಸ್ನಾನಿಕನಾದ ಯೋಹಾನನು ಯಾರೆಂದರೆ ಯೇಸು ಕ್ರಿಸ್ತನಿಗಿಂತಲೂ ಮುಂಚಿತವಾಗಿ ಹೋಗಿ ಮಾರ್ಗವನ್ನು ಸರಾಗ ಮಾಡುವವನಾಗಿದ್ದನು. ಅವನು ದೀಕ್ಷಾಸ್ನಾನ ಕೊಡ್ತಾ ಇರುವಾಗ ಯೇಸು ಕ್ರಿಸ್ತನು ಕೂಡ ಬಂದು ದೀಕ್ಷಾಸ್ನಾನ ಮಾಡಿಸಿಕೊಳ್ಳಲು ಸಿದ್ಧನಾದಾಗ ಪವಿತ್ರಾತ್ಮನು ಆಕಾಶದಿಂದ ಪಾರಿವಾಳದ ರೂಪದಲ್ಲಿ ಯೇಸುವಿನ ಮೇಲೆ ಇಳಿದು ಬರುವುದನ್ನು ಕಾಣುತ್ತಾನೆ. ಸ್ನಾನಿಕನಾದ ಯೋಹಾನನು ತನ್ನ ಸುತ್ತಲೂ ಇರುವಂತಹ ಲೋಕಕ್ಕೆ ಸಾರಿ ಹೇಳುತ್ತಾರೆ, ದೇವರ ಕುಮಾರನು ಈತನೇ, ಲೋಕದ ಪಾಪ ಹೊತ್ತುಕೊಂಡು ಹೋಗುವ ದೇವರ ಯಜ್ಞದ ಕುರಿಮರಿ ಈತನೇ ಎಂದು ಲೋಕಕ್ಕೆ ಯೇಸುಕ್ರಿಸ್ತನನ್ನು ಪರಿಚಯಿಸುತ್ತಾನೆ. ದೇವಕುಮಾರನು, ಮೆಸ್ಸಯ್ಯನು ಈತನೇ ಎಂದು ಹೀಗೆ ಲೋಕಕ್ಕೆ ಯೇಸುವನ್ನು ಪರಿಚಯಿಸುತ್ತಾನೆ. ನಿಮಗಿಲ್ಲಿ ಏನು ಅರ್ಥ ಆಗುತ್ತೆ? ದೇವರಿಗಿರುವಂತಹ ಪ್ರಣಾಳಿಕೆಗಳು, ದೇವರಿಗಿರುವಂತಹ ಆಲೋಚನೆಗಳು ಈ ಭೂಮಿಯ ಮೇಲೆ ನೆರವೇರಿಸುವುದಕ್ಕಾಗಿ ದೇವರಿಗೆ, ಆತನಿಗೆ ವಿಧೇಯರಾಗುವಂತಹ ಕುಟುಂಬಗಳು ಬೇಕು.
ಆತನಿಗೆ ವಿಧೇಯರಾಗುವಂತಹ, ಆತನ ಚಿತ್ತ ಗ್ರಹಿಸಿಕೊಳ್ಳುವಂತಹ ಕುಟುಂಬಗಳು ಬೇಕು. ಆ ಕುಟುಂಬ ನಿಮ್ಮ ಕುಟುಂಬ ಆಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಆ ವ್ಯಕ್ತಿ ನೀವೇ ಆಗಿರೋದಾದ್ರೆ ಎಷ್ಟು ಚೆನ್ನಾಗಿರುತ್ತೆ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ತನ್ನ ಚಿತ್ತ ನೆರವೇರಿಸುವುದಕ್ಕಾಗಿ, ತನ್ನ ಉದ್ದೇಶ ನೆರವೇರಿಸುವುದಕ್ಕಾಗಿ ಆರಿಸಿಕೊಳ್ಳುವುದಾದ್ರೆ ಎಷ್ಟು ಅದ್ಭುತವಾಗಿರುತ್ತೆ ನೋಡಿ. ಇದಕ್ಕೆ ನಿಮ್ಮ ಕುಲದ ಅಗತ್ಯವಿರಲ್ಲ, ನಿಮ್ಮ ತಿಳುವಳಿಕೆ, ನಿಮ್ಮ ಬುದ್ಧಿವಂತಿಕೆ ಬೇಕಾಗಲ್ಲ, ನಿಮ್ಮ ಆಸ್ತಿ ಪಾಸ್ತಿ ಬೇಕಾಗೋದಿಲ್ಲ, ನಿಮ್ಮ ಅಂದ ಚಂದ ಬೇಕಾಗೋದಿಲ್ಲ, ನಿಮ್ಮ ಸ್ಥಿತಿಗತಿ ಬೇಕಾಗೋದಿಲ್ಲ. ಬೇಕಾಗಿರೋದೆಲ್ಲ ಒಂದೇ, ಆತನಿಗೆ ಮನಪೂರ್ವಕವಾಗಿ ನಂಬುವಂತಹ ಮನಸ್ಸು ನಿಮಗಿರೋದಾದ್ರೆ ಅಷ್ಟು ಸಾಕು. ದೇವರು ಖಚಿತವಾಗಿಯೂ ನಿಮ್ಮ ಜೀವಿತವನ್ನು ಫಲಭರಿತವಾದ ಜೀವಿತವನ್ನಾಗಿ ಮಾರ್ಪಡಿಸ್ತಾರೆ. ಈಗ ಜಾಗ್ರತೆಯಿಂದ ಕೇಳಿ. ಈಗ ತಾನೇ ಹೇಳಿದೇನಲ್ಲವೇ, ದೇವರಿಗೆ ತನ್ನ ಪ್ರಣಾಳಿಕೆ ನೆರವೇರಿಸಿಕೊಳ್ಳುವುದಕ್ಕಾಗಿ ಒಂದು ಕುಟುಂಬ ಆತನಿಗೆ ಬೇಕಾಗಿತ್ತು. ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಬಹುಮಾನವಾಗಿ ಕಳಿಸಿಕೊಡುವುದಕ್ಕಾಗಿ, ರಕ್ಷಕನನ್ನಾಗಿ ಈ ಲೋಕಕ್ಕೆ ಕಳಿಸಿಕೊಡುವುದಕ್ಕೋಸ್ಕರ ಆತನಿಗೆ ಒಂದು ಕುಟುಂಬ ಬೇಕಾಗಿತ್ತು. ಆ ಕುಟುಂಬವನ್ನು ದೇವರು ಆರಿಸಿಕೊಳ್ತಿದ್ದಾರೆ. ಹೇಗೆ ಆರಿಸಿಕೊಳ್ತಿದ್ದಾರೆಂದು, ಆತನು ಆರಿಸಿಕೊಳ್ಳುವುದು ಎಷ್ಟು ಪ್ರತ್ಯೇಕವಾಗಿದೆ ಎಂದು ನಾವು ನೋಡುವಾಗ ನಮಗೆ ಆಶ್ಚರ್ಯವೆನಿಸುತ್ತದೆ. ಈಗ ಓದುತ್ತಿದ್ದೇನೆ ಆದಿಕಾಂಡ 11ನೇ ಅಧ್ಯಾಯ 27ನೆಯ ವಚನ. ತೆರಹನ ವಂಶಾವಳಿ ಇದು. ತೆರಹನು ಅಬ್ರಹಾಮನನ್ನು, ನಾಹೋರನನ್ನು, ಹಾರಾನನನ್ನು ಪಡೆದನು. ತೆರಹನು ಎಂಬ ಒಬ್ಬ ಮನುಷ್ಯನಿಗೆ 3 ಮಂದಿ ಮಕ್ಕಳಿದ್ದಾರೆ. ಆ 3 ಮಂದಿ ಮಕ್ಕಳಲ್ಲಿಯೇ ಹಿರಿಯ ಮಗನು ಅಬ್ರಹಾಮನಾಗಿದ್ದನು. ಅಬ್ರಹಾಮನೆಂದು ನಾವು ಕರೆಯುತ್ತೇವಲ್ಲವೇ, ಅವನಿಗೆ ಮುಂಚೆ ಇದ್ದ ಹೆಸರೇನೆಂದರೆ ಅಬ್ರಾಮನು. ಅಬ್ರಾಮನೆಂದು ಕರೆಯಲ್ಪಟ್ಟ. ಇವನು ತೆರಹನಿಗೆ ಹಿರಿಯ ಮಗನು. ಎರಡನೇ ಮಗನು ನಾಹೋರನು, ಮೂರನೆಯವನು ಹಾರಾನನು. ಈ 3 ಮಂದಿ ಮಕ್ಕಳಲ್ಲಿ ಆ ಕಡೆ ನಾಹೋರನದು, ಈ ಕಡೆ ಹಾರೋನದು ಫಲಿಸಿರುವಂತಹ ಕುಟುಂಬಗಳಾಗಿದುವು. ಅಂದರೆ ಇವರಿಬ್ಬರಿಗೆ ಮಕ್ಕಳು ಹುಟ್ಟಿದ್ರು, ಇವರು ಫಲಿಸಿದ್ರು. ಆದರೆ ಹಿರಿಯ ಮಗನಾಗಿರುವಂತಹ ಅಬ್ರಹಾಮನಿಗೆ, ಅಂದರೆ ಅಬ್ರಾಮನಿಗೆ, ಹಾಗೆಯೇ ಸಾರಾಯಳು ಎಂದು ಕರೆಯಲ್ಪಡುವ ಸಾರಳಿಗೂ ಮಕ್ಕಳಿರಲಿಲ್ಲ. ಈ ಕುಟುಂಬವು ಬಾಡಿ ಹೋದಂತಹ ಕುಟುಂಬ ಆಗಿತ್ತು, ಮಕ್ಕಳಿಲ್ಲದಂತಹ ಕುಟುಂಬ ಆಗಿತ್ತು. ಈ ದಿನಗಳಲ್ಲಿಯೂ ಕೂಡ ಯಾವುದಾದರೂ ಒಂದು ಶುಭ ಕಾರ್ಯಕ್ಕೆ ಎಲ್ಲರನ್ನು ಕರೆಯುವಾಗ ಆ ಶುಭ ಕಾರ್ಯಕ್ಕೆ ಮಕ್ಕಳಿಲ್ಲದಂತಹ ಒಬ್ಬ ಸ್ತ್ರೀಗೆ ಒಂದು ವೇಳೆ ಕರೆದಿರೋದಾದ್ರೆ, ಆ ಶುಭ ಕಾರ್ಯದಲ್ಲಿ ಅವಳು ಅಟೆಂಡ್ ಆದ್ರೆ ಬಹಳ ವಿಚಿತ್ರವಾಗಿ ಆಕೆಗೆ ನೋಡ್ತಾರೆ. ಇವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ, ಈ ಬಂಜೆ ಯಾಕೆ ಇಲ್ಲಿಗೆ ಬಂದಿದ್ದಾಳೆ, ಈ ಕೆಲ್ಸಕ್ಕೆ ಬರ್ದವಳು ಯಾಕೆ ಬಂದಿದ್ದಾಳೆ ಎನ್ನುವಂತೆ ಕೀಳಾಗಿ ನೋಡುತ್ತಾರೆ, ತಳ್ಳಲ್ಪಟ್ಟಂತೆ ನೋಡುತ್ತಾರೆ, ಪ್ರೀತಿಯಿಂದ ಮಾತಾಡಿಸೋದಿಲ್ಲ.
ದಯಾಮಯವಾಗಿ ಆಕೆಗೆ ನೋಡೋದಿಲ್ಲ. ಬಹಳ ಘೋರವಾಗಿ ಅಂತಹ ಮಕ್ಕಳಿಲ್ಲದ ಸ್ತ್ರೀಯ ವಿಷಯದಲ್ಲಿ ಈ ದಿನಕ್ಕೂ ಕೂಡ ಕೆಲವೊಂದು ಜನ ಮೂರ್ಖರು ದೂರದಲ್ಲಿಡುವಂತಹ ಪ್ರಯತ್ನ ಮಾಡುತ್ತಾರೆ. ಹಾಗಾದರೆ 4000 ವರ್ಷಗಳ ಹಿಂದೆ ಆಗಿನ ಕಾಲದ ಜನರ ಆಲೋಚನೆಗಳಾಗಲಿ ಅಭಿಪ್ರಾಯಗಳಾಗಲಿ ಹೇಗಿರ್ತವೆ ಎಂದು ಒಮ್ಮೆ ಆಲೋಚಿಸಿ. ಎಲ್ಲ ಇದ್ದಾಗಿಯೂ ಕೂಡ ಸಂತಾನವಿಲ್ಲದೆ ಅಬ್ರಹಾಮನು ಸಾರಳು ಎಷ್ಟು ಒದ್ದಾಡಿರುತ್ತಾರೆ ಎಂದು, ಎಷ್ಟು ತಳಮಳಗೊಂಡಿರುತ್ತಾರೆ ಎಂದು ಒಮ್ಮೆ ಯೋಚಿಸಿ. ತನ್ನ ಸುತ್ತಲಿರುವ ಕುಟುಂಬಗಳವರು ಸಂತೋಷದಿಂದ ಆನಂದದಿಂದ ತಮ್ಮ ತಮ್ಮ ಮನೆಯಲ್ಲಿ ಅವರು ಇರುವಾಗ ನೋಡಿ ಎಷ್ಟು ನಿರಾಶೆಯಾಗಿರುತ್ತಾರೆಂದು, ನೋಡಿ ಎಷ್ಟು ದಿಗುಲು ಪಟ್ಟಿರುತ್ತಾರೆಂದು ಒಮ್ಮೆ ಆಲೋಚಿಸಿ. ಜಾಗ್ರತೆಯಿಂದ ಕೇಳಿ. ಈ ಕುಟುಂಬವು ನಿರಾಶೆ, ನಿರುತ್ಸಾಹ ಹಾದು ಹೋಗುತ್ತಾ ಇದೆ. ಈ ಕುಟುಂಬ ದಿಗುಲು ಬಾಧೆಯಿಂದ ಕೂಡಿದಾಗಿದೆ. ಈ ಕುಟುಂಬ ಬಾಡಿ ಹೋದಂತಹ ಕುಟುಂಬವಾಗಿ ಎಣಿಸಲಾಗಿದೆ. ತಮ್ಮ ಸುತ್ತಲೂ ಇರುವ ಪ್ರಪಂಚವನ್ನು ನೋಡಿದಾಗ, ತಮ್ಮ ಸುತ್ತಲಿರುವಂಥವರ ಮಕ್ಕಳು ಆಟ ಆಡುತ್ತಾ ತಿರುಗಾಡುತ್ತಾ ಇರುವಾಗ, ಈ ಕಡೆ ಅಬ್ರಹಾಮ ಆಗಿರ್ಬೋದು, ಆ ಕಡೆ ಸಾರಾಯಳಾಗಿರ್ಬೋದು, ಒಳ ಒಳಗೆ ಎಷ್ಟೋ ಕೊರಗಿರುತ್ತಾರೆ, ಮನಸ್ಸಿನೊಳಗೆ ಎಷ್ಟೋ ಬಾಧೆ ವೇದನೆ ಪಟ್ಟಿರುತ್ತಾರೆ. ಇದು ಅವರ ಪರಿಸ್ಥಿತಿಯಾಗಿತ್ತು. ಈ ದಿನ ನಮ್ಮ ಮಧ್ಯ ಯಾರಾದ್ರೂ ಇದ್ದೀರಾ ದುಃಖದಲ್ಲಿ ಮುಳುಗಿರುವಂಥವರು, ವೇದನೆಯೊಳಗೆ ಮುಳುಗಿರುವಂಥವರು? ನಿಮ್ಮ ಸುತ್ತಲಿರುವವರನ್ನು ಗಮನಿಸಿರುವಾಗ ಅವರ ಜೀವಿತ ಸುಖದಿಂದಲೂ ಸೌಖ್ಯದಿಂದಲೂ ಸಂತೋಷದಿಂದಲೂ ಇರುವಂತೆ ನಿಮಗೆ ಕಾಣಿಸಿಕೊಂಡಾಗ, ನನ್ನ ಬದುಕು ಯಾಕೆ ಈ ರೀತಿ ಹಾಳಾಯಿತು, ನನಗ್ಯಾಕೆ ಈ ಸಮಸ್ಯೆ ಬಂದಿತು, ನನಗ್ಯಾಕೆ ಉದ್ಯೋಗ ಸಿಗುತ್ತಾ ಇಲ್ಲ, ನನಗ್ಯಾಕೆ ಮಕ್ಕಳು ಹುಟ್ಟುತ್ತಾ ಇಲ್ಲ, ನನಗ್ಯಾಕೆ ಮಕ್ಕಳಾಗುತ್ತಾ ಇಲ್ಲ, ನನಗೆ ಯಾಕೆ ನನ್ನ ಜೀವಿತದಲ್ಲಿ ತಂದೆ ಇಲ್ಲದಂತಾಗಿದೆ, ತಾಯಿ ಇಲ್ಲದಂತಾಗಿದೆ, ಯಾಕೆ ಅನಾಥನಾಗಿ ಜೀವಿಸುತ್ತಿದ್ದೇನೆ? ಹೀಗೆ ಅನೇಕ ಪ್ರಶ್ನೆಗಳು ನಿಮಗೆ ಬಹಳಷ್ಟು ಕಾಡಿಸುತ್ತಾ ಪೀಡಿಸುತ್ತಾ ಇರಬಹುದು, ನೆಮ್ಮದಿ ಇಲ್ಲದಂತೆ ಮಾಡುತ್ತಿರಬಹುದು, ನಿಮಗೆ ನಿದ್ರೆ ಬರಲಾರದಂತೆ ಮಾಡುತ್ತಿರಬಹುದು, ನಿಮ್ಮ ಮನಸ್ಸನ್ನು ನರಳಾಡಿಸುತ್ತಿರಬಹುದು, ಚಿಂತೆ ನಿಮ್ಮನ್ನು ಆವರಿಸಿಕೊಂಡಿರಬಹುದು. ನಿಮಗಿರುವಂತಹ ಅನಾನುಕೂಲ ಪರಿಸ್ಥಿತಿಯ ನಿಮಿತ್ತ ಈ ದಿನ ನಿಮ್ಮ ಜೀವಿತದ ಮೇಲೆಯೇ ನೀವು ವಿರಕ್ತಿಯುಳ್ಳವರಾಗಿದ್ದೀರೇನು? ಹಾಗಾದ್ರೆ ಕೇಳಿ ಪ್ರಿಯರೇ, ಆ ಕಡೆ ನಾಹೋರನ ಕುಟುಂಬವಿತ್ತು, ಈ ಕಡೆ ಹಾರಾನನ ಕುಟುಂಬವಿತ್ತು. ಇವೆರಡು ಕುಟುಂಬ ಫಲಿಸಿರುವ ಕುಟುಂಬಗಳಾಗಿದುವು. ಇನ್ನೊಂದು ಕಡೆ ಅಬ್ರಹಾಮನ ಕುಟುಂಬವಿದೆ. ಆ ಅಬ್ರಹಾಮನ ಕುಟುಂಬವು ಫಲಿಸಲಾರದಂತಹ, ಯಾವ ಫಲಗಳು ಇರಲಾರದಂತಹ ಕುಟುಂಬವಾಗಿತ್ತು. ಈಗ ತಾನೇ ನಾನು ಹೇಳಿದ ಹಾಗೆ ಬಹಳ ದಿಗುಲಿನಿಂದಲೂ ವೇದನೆಯಿಂದಲೂ ಬಾಧೆಯಿಂದಲೂ ಮನಸ್ಸಿನೊಳಗೆ ನರಳಾಡುವಂತಹ ಕುಟುಂಬ ಆಗಿತ್ತು. ಈಗ ಈ ಮೂರು ಕುಟುಂಬಗಳನ್ನು ದೇವರು ನೋಡಿದ್ರು. ಈ ಮೂರು ಕುಟುಂಬಗಳನ್ನು ದೇವರು ನೋಡಿದಾಗ ಇವರಲ್ಲಿ ಎರಡು ಕುಟುಂಬಗಳೇನೋ ಫಲಿಸಿದ ಕುಟುಂಬ ಆಗಿವೆ, ಆದರೆ ಒಂದು ಕುಟುಂಬವೇನೋ ಬಾಡಿ ಹೋದ ಕುಟುಂಬವಾಗಿತ್ತು. ಈಗ ದೇವರು ಯಾವ ಕುಟುಂಬ ಆರಿಸಿಕೊಳ್ಬೇಕು, ಯಾವ ಕುಟುಂಬ ನೇಮಿಸಿಕೊಳ್ಬೇಕು? ಫಲಿಸಿರುವಂತಹ ಕುಟುಂಬವೋ ಇಲ್ಲವೇ ಬಾಡಿ ಹೋದಂತಹ ಕುಟುಂಬವೋ? ಒಂದು ಪ್ರಶ್ನೆ ನಿಮಗೆ ಕೇಳ್ತೇನೆ. 3 ಎಕರೆ ಸ್ಥಳ ಇದೆ ಅಂದ್ಕೊಳ್ಳಿ.
1 ಎಕರೆ ಒಬ್ಬನದು, ಇನ್ನೊಂದು ಎಕರೆ ಇನ್ನೊಬ್ಬನದು, ಇನ್ನೊಂದು ಎಕರೆ ಇನ್ನೊಬ್ಬನದು. ಆ 3 ಎಕರೆ ಜಮೀನೆಲ್ಲ ಸೇಲ್ಗಾಗಿಟ್ಟಿದ್ರು. 1 ಎಕರೆಯನ್ನು ಬೀಡು ಭೂಮಿಯಾಗಿದೆ, ಅಲ್ಲಿ ಬೆಳೆಗಳೇ ಬೆಳೆಯುತ್ತಿಲ್ಲ. ಆದ್ರೆ ಬೇರೆ ಉಳಿದ 2 ಎಕರೆಯನ್ನು ಚೆನ್ನಾಗಿ ಫಲಿಸುತ್ತಿವೆ. ಈಗ ಒಂದು ವೇಳೆ ನೀವು ಹೊಲ ಕೊಂಡುಕೊಳ್ಳಬೇಕಾದಾಗ ಎಂತಹ ಹೊಲ ಕೊಂಡುಕೊಳ್ತೀರಿ? ಯಾವ ಹೊಲವನ್ನು ಕೋರಿಕೊಳ್ತೀರಿ ಹೇಳಿರಿ? ಫಲಿಸುವಂತಹ ಹೊಲವನ್ನು ಇಲ್ಲವೇ ಬರುಡಾಗಿರುವಂತಹ ಬರುಡಾದ ಭೂಮಿ ಇರುವ ಹೊಲವನ್ನು? ಯಾವುದನ್ನು ನೀವು ಕೋರಿಕೊಳ್ತೀರಿ? ಒಮ್ಮೆ ಹೇಳ್ತೀರಾ? ಫಲಿಸುವ ಹೊಲವನ್ನೇ. ಅದು ನಮ್ಮ ಆಯ್ಕೆ, ನಾವು ಮಾಡೋದು ಹಾಗೆಯೇ. ಆದರೆ ದೇವರು ಏನ್ ಮಾಡ್ತಾರೆ ಗೊತ್ತಾ? ಬರಡು ಆಗಿರುವಂತಹ ಬೀಡು ಭೂಮಿಯನ್ನು ಆತನು ಆರಿಸಿಕೊಂಡು ಫಲಭರಿತವಾದ ಭೂಮಿಯನ್ನಾಗಿ ಮಾರ್ಪಡಿಸುತ್ತಾರೆ. ಎಕ್ಸಾಕ್ಟ್ ಆಗಿ ಅದೇ ನಡೆದಿತ್ತು. ನೀವೇನಂದಿದ್ರಿ? ಅಯ್ಯ, ಒಂದು ವೇಳೆ ನಮ್ಗೇನಾದ್ರೂ ಒಂದು ಹೊಲ ಕೋರಿಕೊಂಡು ಕೊಂಡುಕೊಳ್ಳುವ ಅವಕಾಶ ಏನಾದ್ರೂ ಅವಕಾಶ ಇದ್ದಿದ್ದೇ ಆದ್ರೆ ನಾವು ಫಲಿಸುವಂತಹ ಹೊಲವನ್ನೇ ಕೊಂಡುಕೊಳ್ತಾ ಇದ್ದೇವೆ ಹೊರತು ಬೀಡಾಗಿರುವಂತಹ ಬರಡಾದ ಭೂಮಿಯನ್ನು ನಾವ್ಯಾಕೆ ಕೋರಿಕೊಳ್ತೇವೆ ಎಂದು ಹೇಳ್ತಿದ್ದೀರಲ್ಲವೋ? ಹಾಗಾದ್ರೆ ದಯವಿಟ್ಟು ಕೇಳ್ರಿ. ಆ ದಿನ ಒಬ್ಬನೇನೋ ಫಲಿಸುತ್ತಾನೆ, ಮತ್ತೊಬ್ಬನೇನೋ ಫಲಿಸುತ್ತಾನೆ, ಇನ್ನೊಬ್ಬನೇನೋ ಬಾಡಿ ಹೋದವನಾಗಿರುತ್ತಾನೆ. ದೇವರು ಆ ಮೂವರನ್ನು ನೋಡಿದಾಗ ಯಾರನ್ನು ಆರಿಸಿಕೊಂಡ್ರು ಗೊತ್ತಾ ಪ್ರಿಯರೇ? ಬಾಡಿ ಹೋದಂತಹ ಕುಟುಂಬವನ್ನೇ ದೇವರು ನೀನು ಬೇಕು ನನಗೆ ಅನ್ನುತ್ತಾರೆ. ಯಾರನ್ನು ನೋಡಿ? ಅಬ್ರಹಾಮನಿಗೆ ನೋಡಿ. ನಿಮ್ಮ ಕುಟುಂಬ ಬೇಕು ಅನ್ನುತ್ತಾರೆ. ಎಂಥ ಕುಟುಂಬ ಅದು? ಬಾಡಿ ಹೋದಂತಹ ಕುಟುಂಬ ಆಗಿತ್ತು. ಫಲವಾಗಲಿ ಫಲಗಳಾಗಲಿ ಇಲ್ಲದಂತಹ ಕುಟುಂಬ ಆಗಿತ್ತು. ದಿಗುಲಿನಿಂದಲೂ ವೇದನೆಯಿಂದಲೂ ಬಾಧೆಯಿಂದಲೂ ಕೂಡಿದ ಕುಟುಂಬ ಆಗಿತ್ತು. ನಿರಾಶೆ ನಿರುತ್ಸಾಹದಿಂದ ತುಂಬಿಕೊಂಡಿರುವಂತಹ ಕುಟುಂಬ ಆಗಿತ್ತು. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ನಿರಾಶೆ ನಿರುತ್ಸಾಹದಿಂದ ತುಂಬಿಕೊಂಡವರು, ವೇದನೆಯಿಂದ ಬಾಧೆಯಿಂದ ಇದ್ದಂಥವರು, ಯಾರಿಗೂ ಹೇಳಿಕೊಳ್ಳಲಾರದಂತಹ ಮನಸ್ಸಿನೊಳಗೆ ಗಾಯಗಳಿಂದ ಕೂಡಿದಂಥವರು ಯಾರಾದರೂ ಇದ್ದೀರಾ ನಮ್ಮ ಮಧ್ಯ? ಹಾಗಾದ್ರೆ ದೇವರು ಹೇಳ್ತಾರೆ, ನಿಮ್ಮನ್ನೇ ನಾನು ಕೋರಿಕೊಳ್ಳುತ್ತಿದ್ದೇನೆ, ಆರಿಸಿಕೊಳ್ಳುತ್ತಿದ್ದೇನೆ. ನೋಡಿ, ಎಂತಹ ಅದ್ಭುತನಾದ ದೇವರು, ಎಂತಹ ಶ್ರೇಷ್ಠನಾದ ದೇವರಾಗಿದ್ದಾರೆ ನೋಡಿ. ಎಕ್ಸಾಕ್ಟ್ ಆಗಿ ಅದೇ ನಡೆದಿತ್ತು. ಫಲಿಸಿರುವ ಕುಟುಂಬಗಳನ್ನೆಲ್ಲ ದೇವರು ಆರಿಸಿಕೊಂಡದ್ದು. ಆ ದಿನ ಫಲವಿಲ್ಲದಂತಹ ದಿಗುಲಿನಿಂದ ಕೂಡಿರುವಂತಹ ಅಬ್ರಾಮನನ್ನು ಸಾರಾಯಳನ್ನು ದೇವರು ಆರಿಸಿಕೊಂಡ್ರು. ಹಾಗೆ ಆರಿಸಿಕೊಂಡ ನಂತರ ಅಬ್ರಹಾಮನೊಂದಿಗೆ ದೇವರು ಮಾತಾಡ್ತಿದ್ದಾರೆ. ಏನೆಂದು ಮಾತಾಡ್ತಿದ್ದಾರೆ ಎಂದು ನೋಡೋಣ ಬನ್ನಿ. 12ನೇ ಅಧ್ಯಾಯ 1ನೇ ವಚನ. ಯೆಹೋವನು ಹೀಗೆ ಹೇಳುತ್ತಿದ್ದಾರೆ, ಅಬ್ರಹಾಮನೇ, ನೀನು ಎದ್ದು ನಿನ್ನ ಸ್ವದೇಶವನ್ನು, ನಿನ್ನ ಬಂಧು ಬಳಗವನ್ನು, ನಿನ್ನ ತಂದೆಯ ಮನೆಯನ್ನು ಬಿಟ್ಟು ಬಿಟ್ಟು ನಾನು ನಿನಗೆ ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೀನು ಆಶೀರ್ವಾದದ ನಿಧಿಯಾಗಿ ಇರುವಿ. ನಿನ್ನನ್ನು ಆಶೀರ್ವದಿಸುತ್ತೇನೆ, ನಿನ್ನನ್ನು ದೊಡ್ಡ ಜನಾಂಗವಾಗಿ ಮಾಡುತ್ತೇನೆ, ನಿನ್ನ ಮೂಲಕ ಸಮಸ್ತ ಜನಾಂಗದವರನ್ನು ಆಶೀರ್ವದಿಸುತ್ತೇನೆ. ಎಂತಹ ಅದ್ಭುತವಾದ ವಾಗ್ದಾನವಾಗಿದೆ ನೋಡಿ, ಎಂತಹ ಅದ್ಭುತವಾದ ಆಶೀರ್ವಾದ ಆಗಿದೆ ನೋಡಿ. ಆದರೆ ಈ ಆಶೀರ್ವಾದವು ಸುಮ್ಮ ಸುಮ್ಮನೆ ಬರುವಂತಹ ಆಶೀರ್ವಾದ ಅಲ್ಲ, ಸುಮ್ಮನೆ ಕೂತ್ಕೊಂಡಿದ್ರೆ ಸಿಗುವಂತಹ ಆಶೀರ್ವಾದ ಅಲ್ಲ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಸುಮ್ ಸುಮ್ನೆ ದೇವರು ನನಗೆ ಆಶೀರ್ವದಿಸಬೇಕೆನ್ನುವವರು? ಸುಮ್ ಸುಮ್ನೆ ದೇವರು ನನಗೆ ದಿವ್ಯ ದಾನ ಕೊಡಬೇಕೆನ್ನುವವರು? ಸುಮ್ ಸುಮ್ನೆ ದೇವರು ನನಗೆ ಒಳ್ಳೊಳ್ಳೆ ದಾನಗಳನ್ನು ಕೊಡಬೇಕೆಂದು ಕೋರಿಕೊಂಡು ಆಶಿಸುವಂತವರು ಯಾರಾದ್ರೂ ಇದ್ದೀರಾ? ಇದ್ದೀರಾ? ಇದ್ರೆ ಕೈ ತೋರಿಸುವಿರಾ? ದಯವಿಟ್ಟು ಗಮನಿಸಿರಿ, ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಬೇಕಾದರೆ ದೇವರು ಆಶಿಸಿದಂತೆ ನಾವು ಜೀವಿಸಬೇಕು. ಈ ಮಾತು ನಿಮಗೆ ಅರ್ಥವಾಯ್ತಾ? ದೇವರು ನಮ್ಮನ್ನು ಆಶೀರ್ವದಿಸಬೇಕಾದರೆ ನಾವು ದೇವರು ಆಶಿಸಿದಂತೆಯೇ ಜೀವಿಸಬೇಕು. ನಿಮ್ಮ ಆಸೆ ದೇವರು ನೆರವೇರಿಸಬೇಕಾದರೆ ನೀವು ದೇವರು ಆಶಿಸಿದಂತೆಯೇ ಜೀವಿಸಬೇಕು. ಏಸಯ್ಯ, ನಿಮ್ಮ ಆಶೀರ್ವಾದ ನಮಗೆ ಬೇಕು. ಈ ಲೋಕ ಒದಗಿಸುವ ಧನ ಐಶ್ವರ್ಯಗಳಲ್ಲ, ಈ ಲೋಕ ಕೊಡುವ ಆಸ್ತಿ ಪಾಸ್ತಿ ಅಲ್ಲ, ಅಂದ ಚಂದ ಅಲ್ಲ. ನಮಗೆ ಬೇಕಾದದ್ದು ನಿಮ್ಮ ಆಶೀರ್ವಾದ. ಅಬ್ರಹಾಮನಿಗೆ ನೀವು ಕೊಟ್ಟಂತಹ ಆಶೀರ್ವಾದ ನಮಗೂ ಬೇಕು ದೇವರೇ. ಅಯ್ಯ, ಯಾವ ಆಶೀರ್ವಾದ ಅಬ್ರಹಾಮನ ಮೇಲೆ ಇಟ್ಟಿದ್ದೀರೋ ಅದೇ ಆಶೀರ್ವಾದವನ್ನು ನಮ್ಮ ಮೇಲೆಯೂ ಸಹ ಇಡೀರಿ. ನಮ್ಮ ಮಕ್ಕಳ ಮೇಲೆ ಇಡೀರಿ ದೇವರೇ, ನಮ್ಮ ಸಂತತಿಯವರ ಮೇಲೆ ಇಡೀರಿ ದೇವರೇ, ನಮ್ಮ ಸಂತತಿಯ ಸಂತತಿಯವರ ಮೇಲೆ ಇಡೀರಿ ದೇವರೇ ಎಂದು ಪಶ್ಚಾತ್ತಾಪ ಪಡುತ್ತಾ ಪ್ರಾರ್ಥಿಸುವಂತಹ ನಮ್ಮ ಸಹೋದರ ಸಹೋದರಿಯರ ಪ್ರಾರ್ಥನೆಯನ್ನು ಲಾಲಿಸಿರಿ ದೇವರೇ. ಅವರ ಪ್ರಾರ್ಥನೆ ಲಾಲಿಸಿರಿ ದೇವರೇ. ನಿಮ್ಮ ಸನ್ನಿಧಿಯಲ್ಲಿ ಕಣ್ಣೀರು ಸುರಿಸುವಂತಹ ಪ್ರತಿಯೊಬ್ಬರ ಕಣ್ಣೀರನ್ನು ನೋಡಿರಿ ದೇವರೇ. ಪಶ್ಚಾತ್ತಾಪ ಪಡುವಂತಹ ಪ್ರತಿಯೊಬ್ಬರನ್ನು ಕ್ಷಮಿಸಿರಿ ದೇವರೇ. ನೀವು ಹೇಳಿದ್ದೀರಲ್ಲವೇ, ತನ್ನ ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಆದರೆ ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನು ನಿಮ್ಮ ಕೃಪೆ ಹೊಂದಿಕೊಳ್ಳುತ್ತಾನೆಂದು. ದೇವರೇ, ಇಗೋ, ಬಿಟ್ಟು ಬಿಡುವಂಥವರಿಗೆ ನಿಮ್ಮ ಕೃಪೆಯನ್ನು ದಯಪಾಲಿಸಿರಿ. ಪಾಪವನ್ನು ಬಿಟ್ಟು ಬಿಡುವಂತಹ ಪ್ರತಿಯೊಬ್ಬರನ್ನು ದೇವರೇ ಆಶೀರ್ವದಿಸಿರಿ, ಪ್ರತಿಯೊಬ್ಬರನ್ನು ದರ್ಶಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.